ಲೋಕಸಭಾ ಚುನಾವಣಾ ಕಣ ರಂಗೇರ್ತಿದೆ. Mandya ದಲ್ಲಿ BJP ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿ ಯಾರೆಂಬ ಕುತೂಹಲ ಎಲ್ಲರಲ್ಲೂ ಇದೆ. ಹಾಲಿ ಸಂಸದೆ ಸುಮಲತಾ ಕೂಡ BJP ಯಿಂದ ಟಿಕೆಟ್ ಪಡೆಯಲು ಕಸರತ್ತು ಮಾಡ್ತಿದ್ದಾರೆ. ಈ ನಡುವೆ ಸುಮಲತಾ ಪರ ಪ್ರಚಾರ ಮಾಡುವ ಮುನ್ಸೂಚನೆಯನ್ನ ದರ್ಶನ್ ನೀಡಿದ್ದಾರೆ.
ಅದ್ಯಾವ ಕೋರಿಕೆ ಮುಂದಿಟ್ರೋ, ಅದೇನೋ ಹರಕೆ ಕಟ್ಕೊಂಡ್ರೋ ಗೊತ್ತಿಲ್ಲ. ಮಂಗಳೂರಿನಲ್ಲಿ ಪ್ರತ್ಯಕ್ಷ ಆಗಿದ್ದ ದರ್ಶನ್ ಕೊರಗಜ್ಜನ ದರ್ಶನ ಪಡೆದ್ರು. ವಿಶೇಷ ಪೂಜೆ ಸಲ್ಲಿಸಿ ರಾಜಕೀಯವನ್ನು ಮಾತನಾಡಿದ್ರು. ಸುಮಲತಾ ಪರ ದರ್ಶನ್ ಪ್ರಚಾರ ಫೇಕ್ಸ್, ತಾಯಿಯನ್ನ ಬಿಟ್ಕೊಡೋಕಾಗುತ್ತಾ ಎಂದ ದಚ್ಚು. ಹೌದು, ಮಂಗಳೂರು ಹೊರವಲಯದ ಉಳ್ಳಾಲದ ಕುತ್ತಾರು ಕೊರಗಜ್ಜ ದೇವಸ್ಥಾನಕ್ಕೆ Challenging Star Darshan ಬಂದಿದ್ರು. ಕೊರಗಜ್ಜನ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದ್ರು. ಆದ್ರೆ ಯಾವ ಪ್ರಾರ್ಥನೆ ಮಾಡಿದ್ರಿ, ಮುಂದಿನ ಪ್ರಾಜೆಕ್ಟ್ ಏನು ಅನ್ನೋ ಗುಟ್ಟನ್ನ ದರ್ಶನ್ ಬಿಟ್ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು ಮಂಗಳೂರು ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಬಂದು ಹೋಗೋಣ ಅಂತ ಅಷ್ಟೇ ಸರ್. ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ, ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ, ಏನಿಲ್ಲ ಸರ್, ಸುಮ್ಮನೆ ಆ್ಯಕ್ಚುಲಿ.
ಏನಾದರೂ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಂಡ್ರಾ ಸರ್ ಮುಂದಿನ ಯೋಜನೆ?
ನನ್ನ ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್?
ಅಲ್ಲ, ಸಿನಿಮಾದ ಬಗ್ಗೆ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ
ಇದೇ ವೇಳೆ ಮಾತನಾಡಿದ ದರ್ಶನ್ ಲೋಕಸಭಾ ಚುನಾವಣೆ ಬಗ್ಗೆನೂ ಮಾತನಾಡಿದ್ರು. Mandya ಲೋಕಸಭಾ ಕ್ಷೇತ್ರದಿಂದ BJP ಟಿಕೆಟ್ಗಾಗಿ ಸಂಸದೆ ಸುಮಲತಾ ಕಸರತ್ತು ಮಾಡ್ತಿದ್ದಾರೆ. ಈ ನಡುವೆ ಸುಮಲತಾ ಅವರಿಗೆ ಟಿಕೆಟ್ ಸಿಗ್ಲಿ ಬಿಡ್ಲಿ, ಅವರು ಬೆನ್ನಿಗೆ ನಿಲ್ಲೋದಾಗಿ ದರ್ಶನ್ ಮಾತನಾಡಿದ್ದಾರೆ. ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಮೊನ್ನೆ ತನಕ ಸುಮಲತಾ ಅಮ್ಮನ ಜೊತೆಗಿದ್ದೆ, ಈಗ ಅವರ ಕೈ ಬಿಟ್ರೆ ಆಗುತ್ತಾ, ಹೆತ್ತ ತಾಯಿಯನ್ನ ಬಿಟ್ಕೊಡೋಕಾಗುತ್ತಾ ಅಂತ ಹೇಳಿದ್ದಾರೆ. ಈ ಮೂಲಕ ಪರೋಕ್ಷವಾಗಿ ಸುಮಲತಾ ಅವರ ಬೆನ್ನಿಗೆ ನಿಲ್ಲೋದಾಗಿ ಹೇಳಿದ್ದಾರೆ.
ಸರ್? ಒಂದೇನಂದ್ರೆ sir, politically it is time actually. ಈಗ ಮೊನ್ನೆಲ್ಲ ಅಮ್ಮನ ಜೊತೆಗೆ ಇದೀವಿ ನಾವು, ಲಾಸ್ಟ್ ಟೈಮ್ ಅಮ್ಮನ ಜೊತೆಗಿದ್ವಿ, ಅವ್ರದ್ದೇನಾದ್ರು ಅವ್ರ ಜೊತೆಗೆ ಇರ್ತೀವಲ್ವಾ? ಈಗ ಒಂದೇನ ನಿಮ್ಮ ಮನೇಲಿ ತಾಯಿ ಬಿಟ್ಬಿಡ್ತೀರಾ? ಬಿಡ್ತೀರಾ ಇಲ್ವಾ? ಹಾಗಾದ್ರೆ ಬೇರೆ ಆ್ಯಕ್ಚುಲಿ ಇದಕ್ಕೆ ಬಂದ ತಕ್ಷಣ ಬೇರೆ ಬಿಟ್ಟು ನಮ್ಮ ತಾಯಲ್ಲ ಅಂತ ಬಿಟ್ಬಿಡ್ತೀರಾ? ಅಮ್ಮ ಅಮ್ಮನೇ ಸರ್.
ಏನೇ ಹೇಳಿ, ಕಳೆದ ಬಾರಿ ಯಶ್ ಹಾಗೆ ದರ್ಶನ್ ಜೋಡೆತ್ತಿನ ರೀತಿ ನಿಂತು ಸುಮಲತಾ ಅವರಿಗೆ ಜಯ ತಂದುಕೊಟ್ಟಿದ್ರು. ಈ ಬಾರಿ ಅಖಾಡ ಏನಾಗುತ್ತೆ ನೋಡ್ಬೇಕಿದೆ. ಅಶೋಕ್, TV9, Mangaluru.